ಇಷ್ಟು ವರ್ಷ ಸುಮ್ಮನೆ ಇದ್ದು ಈಗ ಬರ್ಬೇಕಪ್ಪ ಅಂದ್ರೆ, ಈಗ ಅಂದ್ರೆ ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆನೇ ಇಲ್ಲ ಹಂಗಾದ್ರೆ. ನಮ್ಮ ಕರ್ನಾಟಕದಲ್ಲಿ ಸೌಜನ್ಯ ಕೇಸ್ ಬಿಟ್ರೆ ಬೇರೆ ಯಾವ್ಯಾವ್ದು ಸಮಸ್ಯೆನೇ ಇಲ್ಲ ಹಂಗಾದ್ರೆ. ಕರ್ನಾಟಕದಲ್ಲಿ ಯಾರು ಕೂಡ ನಮ್ಮೂರಲ್ಲಿ ರಸ್ತೆ ಸರಿ ಇಲ್ಲ, ನಮ್ಮೂರಲ್ಲಿ ಆಸ್ಪತ್ರೆ ಸರಿ ಇಲ್ಲ, ನಮ್ಮೂರಲ್ಲಿ ಬಸ್ಗಳು ಸರಿ ಇಲ್ಲ, ನಮ್ಮೂರಲ್ಲಿ ಸರಿಯಾಗಿ ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ, ಯಾರು ಕೂಡ ಹೇಳ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ. ನೋಡಿ, ಯಾಕೆ ಇದು ಒಂದು ದಾರಿ ತಪ್ಸಕ್ ಕೆಲಸ ಮಾಡೋದಕ್ಕೆ ಈ ವಿಡಿಯೋ ಬಂದಿರೋದು. ಇವಾಗ ಈಗ ಅಧಿವೇಶನ ನಡೀತಾ ಇದೆ, ಸುಮಾರು ಒಂದು ಇಪ್ಪತ್ತು ದಿನ ಅಧಿವೇಶನ ಮಾಡ್ತಾರೆ. ಇದು ಬಡ್ಜೆಟ್ ಅಧಿವೇಶನ. ಇದು ಇದು ಇಂಥ ಸಮಯದಲ್ಲಿ ವಿಡಿಯೋ ವಿಡಿಯೋ ಬಿಟ್ಟಿದ್ದಾರೆ ಅಂದ್ರೆ ಇವತ್ತಿನ ಹೋರಾಟಗಳನ್ನ ಎಲ್ಲ ಮುಂಡೆ ಮುಚ್ಕೋಬೇಕು. ಹಾ, ನಮಸ್ಕಾರ ಎಲ್ಲ ಕನ್ನಡಿಗರು ನಮಸ್ಕಾರ. ಏನಪ್ಪಾ ವಿಚಾರ ಅಂದ್ರೆ, ಇವತ್ತು ಸಮೀರ್ ಅಂತ ಒಂದು ಯುವಕ ಧರ್ಮಸ್ಥಳದ ಕೇಸ್ ಬಗ್ಗೆ, ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿ ವಿಡಿಯೋ ಮಾಡಿ ಈ ಒಂದು ಐದು ಐದಾರು ದಿವಸದಿಂದ ವಿಡಿಯೋ ಮಾಡಿದ್ದಾನೆ. ಆ ವಿಡಿಯೋ ಇವಾಗ ಬಹಳ ಚರ್ಚೆ ಮಾಡ್ತಾ ಇದೆ, ಚರ್ಚೆ ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಅದ್ರ ಬಗ್ಗೆ ತುಂಬಾ ಚರ್ಚೆ ನಡೀತಾ ಇದೆ. ಆದರೆ ಇವತ್ತು ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಕೂಡ ನಾವು ಬೇಕಾದಷ್ಟು ಸತಿ ನಾವು ವಿಡಿಯೋ ಮಾಡಿದ್ವಿ, ಮತ್ತೆ ನಮ್ದು ಫೇಸ್ಬುಕ್ನಾಗ ಹಾಕ್ಸ್ಬಿಟ್ಟಿದ್ದಾರೆ. ಈಗ ಇಷ್ಟು ವರ್ಷ ಸುಮ್ಮನೆ ಇದ್ದು ಇವನ ಹತ್ರ ಎಲ್ಲ ದಾಖಲೆ ಇದೆ ಅಂತ ಹೇಳ್ತಾನಲ್ವಾ, ಎಲ್ಲ ದಾಖ ಈಗೆಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ, ಎಲ್ಲ ನನ್ನ ಹತ್ರ ದಾಖಲೆ ಇದೆ, ನನ್ನ ಹತ್ರ ಪ್ರೂಫ್ ಇದೆ. ಇವತ್ತು ಪೊಲೀಸರು ನೋಟಿಸ್ ಕೊಟ್ಟು ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ವಿಚಾರ ಮುಖ್ಯವಾದ ತಿಳ್ಕೊಳ್ಳಿ. ಸೌಜನ್ಯಗೆ ನ್ಯಾಯ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಆ ಸೌಜನ್ಯ ಅಂತ ಆ ಕುಟುಂಬಕ್ಕೆ ನ್ಯಾಯ ಸಿಗಲ್ಲ. ಯಾಕಂದ್ರೆ ನಮ್ಮ ದೇಶದ ಕಾನೂನು ಆ ಥರ ಇದೆ, ಆ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ವಿಚಾರ ನಡೀತಾ ಇರೋದು ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಸೌಜನ್ಯ ಮಾತ್ರ ಸತ್ತೋಗಿರೋದು, ಇವಾಗ ಬೇರೆ ಯಾರ್ಯಾರು ಸತ್ತೋಗಿಲ್ಲ. ಅಂದ್ರೆ ಮಿಕ್ಕಿದ ಹೆಣ್ಮಕ್ಳಿಗೆಲ್ಲ ನ್ಯಾಯ ಸಿಕ್ಬಿಟ್ಟಿದೆ, ಆ ಹೆಣ್ಮಗಿಗೆ ಮಾತ್ರ ನ್ಯಾಯ ಸಿಕ್ಕಿಲ್ಲ, ಬೇರೆ ಎಲ್ಲ ಹೆಣ್ಮಕ್ಳಿಗೂ ನ್ಯಾಯ ಸಿಕ್ಬಿಟ್ಟಿದೆ, ಅವ್ರಿಗೆ ಮಾತ್ರ ನ್ಯಾಯ ಸಿಕ್ಕಿಲ್ಲ ಅನ್ನೋ ತರ ಇವತ್ತು ಇವತ್ತು ಹೋರಾಟ ಮಾಡ್ತಾ ಇದಾರೆ. ನಾವು ಕೂಡ, ನಮಗೂ ಹೆಣ್ಮಕ್ಳು ಇದ್ದಾರೆ, ಅಕ್ಕ ತಂಗಿ ಇದ್ದಾರೆ, ಅಮ್ಮ ಇದ್ದಾರೆ, ನಮಗೂ ಹೆಣ್ಮಕ್ಳ ಮೇಲೆ ಗೌರವ ಇದೆ. ನಾವು ಕೂಡ ಆ ಹೆಣ್ಮಗುನ ವಿರುದ್ಧ, ಆ ಹೆಣ್ಮಗು ಸಪೋರ್ಟ್ ಮಾಡಿದ್ದೀವಿ ಅಂತ ವಿಚಾರದಲ್ಲಿ ನಮ್ದು ಕೂಡ ಫೇಸ್ಬುಕ್ ಹೊಗೆ ಹಾಕ್ಸಿದ್ರು ಅವಾಗ ಇನ್ನೂ ಓಪನ್ ಆಗಿಲ್ಲ ಅದು, ಆ ಫೇಸ್ಬುಕ್ಕೇ ಇಲ್ಲ, ಒಂಟಾಯ್ತು ಮುಂಡ ಮುಚ್ಕೊಂಡು. ಈಗ ಇಷ್ಟು ವರ್ಷ ಸುಮ್ಮನೆ ಇದ್ದು ಈಗಲೇ ಯಾಕೆ ವಿಡಿಯೋ ಮಾಡ್ಬೇಕಾಗಿತ್ತು? ಅವ್ನು ಮಾಡಿದಾನೆ, ಅವ್ನು ಮಾಡಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ಅಲ್ಲಿ ಮಾತಾಡಿರೋ ಪದಗಳು ಕೆಲವು ವಿಚಾರಗಳು ತಪ್ಪಿದಾವೆ, ಗೊತ್ತಾಯ್ತಾ? ನಿಮ್ಮ ಹತ್ರ ಎಲ್ಲ ದಾಖಲೆ ಇದ್ರೆ, ಅಷ್ಟೊಂದೆಲ್ಲ ಪ್ರೂಫ್ ಇದ್ರೆ ಜಡ್ಜ್ ಹತ್ರ ಹೋಗ್ಬೇಕಾಗಿತ್ತು, ಮತ್ತೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಕಾಗಿಲ್ಲ, ಲಾಯರ್ ಹತ್ರನೂ ಹೋಗೋದು ಬೇಕಾಗಿಲ್ಲ. ಸರ್, ನನ್ನ ಹತ್ರ ಈ ತರ ದಾಖಲೆಗಳು ಇದ್ದಾವೆ, ಈ ತರ ಸಾಕ್ಷಿ ಇದ್ದಾವೆ, ನನ್ನ ಹತ್ರ ಎಲ್ಲ ಈ ತರ ಪ್ರೂಫ್ ಇದೆ, ಜಡ್ಜ್ ಹತ್ರ ಹೋಗಿ ತಿಳಿಸ್ಬೋದಿತ್ತಲ್ಲ ಜಡ್ಜ್ಗೆ. ಮತ್ತೆ ಯಾಕೆ ಜಡ್ಜ್, ಮತ್ತೆ ಯಾರು ಕಾನೂನು ಇವಾಗ ನೀವೆಲ್ಲ ಭಯ ಪಡ್ಕೊಂತ ಇದ್ರಲ್ಲ, ಎಲ್ಲಿ ಯಾರು ನ್ಯಾಯ ಕೊಡ್ಸೋದು? ಕೋರ್ಟ್ ಅಲ್ವಾ ನ್ಯಾಯ ಕೊಡ್ಸೋದು? ನೀವು ನೀವೇ ಕೊಡಿಸ್ಬಿಡ್ತೀರ ನ್ಯಾಯನ? ಇವಾಗ ಆಯ್ತು, ನೀವು ನೀವೇ ಕೊಡ್ಸಂಗಿದ್ರೆ ಯಾರಂತ ಗೊತ್ತಿದ್ರಲ್ವ, ಹೋಗಿ ಹೊಡೆದು ಬಿಡ್ರೆ ನೋಡೋಣ, ಆಗುತ್ತಾ? ಮುಟ್ಟಕ್ಕಾಗತ್ತಾ? ಟಚ್ ಮಾಡೋಕ್ಕಾಗತ್ತಾ? ಇಲ್ಲಿ ನಾನು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಒಂದು ವರ್ಷದ ಮೇಲೆ ಆಯಿತು, ಅದು ಒಂದು ಹೋಯ್ತು. ಈಗ ಇದೊಂದು ಮೂರ್ನಾಲ್ಕು ತಿಂಗಳಾಯಿತು, ಅಕ್ಟೋಬರ್ ತಿಂಗಳಲ್ಲಿ ಓಪನ್ ಮಾಡಿದೆ ನನ್ನ ಹೆಸರಲ್ಲಿ ನಾಗರಾಜ್ ಕೊಟ್ಟೂರು ಅಂತ. ಸುಮಾರು ನಾನ್ನೂರು ಚಿಲ್ಲರೆ ವಿಡಿಯೋ ಹಾಕಿದ್ದೀನಿ. ಇದುವರೆಗೂ ಒಂದು ರೂಪಾಯಿ ಇದರಲ್ಲಿ ನೋಡಿಲ್ಲ, ಇನ್ನ ಇನ್ನೂ ಒಂದು ರೂಪಾಯಿ ನೋಡಿಲ್ಲ. ಈಗ ಅವನು ಈಗ ಮಾಡವನೇ ಒಂದು ಹನ್ನೊಂದು ವಿಡಿಯೋ ಹಾಕಿದ್ದಾನೆ. ಆ ವಿಡಿಯೋಗಳೆಲ್ಲ ಎಲ್ಲವನ್ನು ನೋಡಿದ್ದೀವಿ, ಯಾವ್ಯಾವ ರೀತಿ ಇದ್ದಾವೆ, ಯಾವ ರೀತಿ ಇದ್ದಾವೆ, ಯಾವ ವಿಚಾರ ಎಲ್ಲ ನೋಡಿದೀವಿ. ವಿಡಿಯೋನ ಹನ್ನೊಂದು ವಿಡಿಯೋ ಹಾಕೋನೆ. ನಾವು ಎಷ್ಟು ಸುಮಾರು ಆರು ತಿಂಗಳಾಯ್ತು ಯೂಟ್ಯೂಬ್ ಚಾನಲ್ ಮಾಡಿ, ಅಂದ್ರೂ ಕೇಳಿಲ್ಲ, ಯಾರನ್ನೂ ಕೇಳಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಅಂತ ಕೆಲವು ಟೈಮಲ್ಲಿ ಕೇಳಿದ್ದೀನಿ. ಇಲ್ಲಿ ಅವನಿನ್ನ ಮಾಡಿ ಸುಮಾರು ಒಂದು ಹನ್ನೊಂದು ವಿಡಿಯೋವನ್ನೇ ಆರು ಲಕ್ಷ ಚಿಲ್ಲರೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಇಲ್ಲಿ ನಾವಂದ್ರೆ ಇದಕ್ಕೋಸ್ಕರನ ಮಾಡ್ತಾ ಇಲ್ಲ, ಕೆಲಸ ಮಾಡ್ಕೊಂಡು ನಾವು ಮಾಡ್ತಾ ಇದೀವಿ. ನಾವು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ, ಸಂಬಳನೇ ಸಾಕ್ತಾ ಇಲ್ಲ. ಇವರು ಕೆಲವರು ಯೂಟ್ಯೂಬ್ ಚಾನಲ್ ಅವರು ಏನೂ ಕೆಲಸ ಮಾಡ್ತಾ ಇಲ್ಲ, ಇದ್ರ ಸಂಪಾದನೆ ಮಾಡ್ತಾ ಇದ್ದಾರೆ. ಕೆಲವರು ಇದರಲ್ಲೇ ಸಂಪಾದನೆ ಮಾಡ್ಕೊಂಡು ಇದರಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ದುಡ್ಡು ಬರ್ತಾ ಇದೆ ಹೊರತು ನ್ಯಾಯ ಅಂತೂ ಕೊಡ್ಸಕ್ಕಾಗಲ್ಲ, ನ್ಯಾಯನೂ ಸಿಗಲ್ಲ. ಇವತ್ತು ನಮಗೂ ಕೂಡ ಕೇಸ್ ಆಗಿದಾವೆ, ನಮಗೂ ಕೂಡ ನೋಟಿಸ್ ಕೊಟ್ಟಿದ್ರು ಪೊಲೀಸ್ನವರು. ನಾವು ಈ ತರ ನಮಗೆ ನೋಟಿಸ್ ಕೊಟ್ಟವ್ರೆ, ನಮಗೆ ಸ್ಟೇಷನ್ಗೆ ಹೋಗ್ಬೇಕಂತಂದು ಹೇಳಿ ನಾವು ಯಾರನ್ನು ಭಿಕ್ಷೆ ಬೇಡಕ್ಕೆ ಹೋಗಿ ವಿಡಿಯೋ ಮಾಡಿಕೊಂಡಿರ್ಲಿಲ್ಲ, ನಾವು ಪ್ರಚಾರನೂ ತಗೊಂಡಿರ್ಲಿಲ್ಲ. ನಾನು ಕೂಡ ಮೂರು ಸ್ಟೇಷನ್ಗೆ ಹೋಗಿದ್ದೀನಿ, ಅಶೋಕ್ ನಗರ ಸ್ಟೇಷನ್ನು, ಯಶವಂತಪುರ ಸ್ಟೇಷನ್ನು, ಈಗ ರೀಸೆಂಟ್ ಆಗಿ ಬಸವನಗುಡಿ ಸ್ಟೇಷನ್ಗೆ ಹೋಗಿದ್ದೀನಿ. ನಾನು ಈ ತರ ಪಬ್ಲಿಕ್ ಅಲ್ಲಿ ಬಂದು ನಮಗೆ ಬರ್ರಿ ಸಪೋರ್ಟ್ ಮಾಡ್ರಿ ಅಂತಂದೇಳಿ ನಾವು ಕೇಳ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಾವು ಮಾತಾಡಿರೋ ವಿಚಾರ ನನ್ನ ಹತ್ರ ಫುಲ್ ಸಾಕ್ಷಿ ಸಮ್ಮತ ಇದ್ರೆ ಅದಕ್ಕೆ ಬದ್ಧವಾಗಿ ಹೇಳಿಕೆ ಕೊಡಕ್ಕೆ ಸ್ಟೇಷನ್ಗೆ ಹೋಗ್ಬೇಕು, ಅದು ಅಲ್ಲೇ ಇತ್ಯರ್ಥ ಮಾಡ್ಕೊಂಬರ್ಬೇಕು. ಅದು ಬಿಟ್ಬಿಟ್ಟು ನಾನೆಲ್ಲ ಮತ್ತೆ ಊರಿಗೆಲ್ಲ ಹಂಚಿ ಎಲ್ಲ ಮಾತಾಡಿ ಈಗೆಲ್ಲ ಗಬ್ಬೆಬ್ರಿಸಿ ಈಗ ನನಗೆ ನೋಟಿಸ್ ಕೊಟ್ಟರು, ರಾತ್ರಿ ಹನ್ನೊಂದು ಗಂಟೆಗೆ ಬಂದಿದ್ರು, ಹನ್ನೆರಡು ಗಂಟೆಗೆ ಬಂದಿದ್ರು, ಈಗ ಒಂದು ಗಂಟೆ ಆಗಿದೆ. ಇದು ಪ್ರಚಾರ ಅಲ್ಲ ಇನ್ನೇನು. ಆ ಹೆಣ್ಣಿಗೆ ನ್ಯಾಯ ಕೊಡ್ಸೋದು ಬಿಟ್ಬಿಟ್ಟು ನೀವು ಪ್ರಚಾರ ತಗೊಂತ ಇದ್ದೀರಾ. ನಿಮಗೆ ಆರಾಮಾಗಿ ಕುತ್ಕೊಂಡು ಬರ್ತಾ ಇದೆ, ಏನು ಕೆಲಸ ಮಾಡ್ತಾ ಇಲ್ಲಪ್ಪ. ಇವ್ರ ಹತ್ರ ಎಲ್ಲ ಲಕ್ಷಗಂತ ದುಡ್ಡು, ಕಾರುಗಳು ಏನ್ ಕೇಳ್ತೀಯ ಇವ್ರ ಹತ್ರಗಳೆಲ್ಲ. ಆ ಈಗ ನಾವು ಕೆಲಸ ಮಾಡ್ತಾ ಇದೀವಿ ಬಿಡಿ, ನಾವು ಇದಕ್ಕೆ ಹೇಳುದಿಲ್ಲ, ನಾವು ಯೂಟ್ಯೂಬಲ್ಲೇ ಮುಳುಗೋಗಿಲ್ಲ. ಏನೋ ದಿನ ಒಂದು ವಿಡಿಯೋ ಹಾಕ್ತಿವಿ, ನಮಗೇನಾದ್ರು ಗೊತ್ತಿರ್ತಕ್ಕಂಥ ವಿಚಾರ. ಇಷ್ಟು ವರ್ಷ ಸುಮ್ಮನೆ ಎದ್ದು ಈಗ ಬರ್ಬೇಕಪ್ಪ ಅಂದ್ರೆ, ಈಗ ಅಂದ್ರೆ ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆನೇ ಇಲ್ಲ ಹಂಗಂದ್ರೆ, ನಮ್ಮ ಕರ್ನಾಟಕದಲ್ಲಿ ಸೌಜನ್ಯ ಕೇಸ್ ಬಿಟ್ರೆ ಬೇರೆ ಯಾವ್ಯಾವ್ದು ಸಮಸ್ಯೆನೇ ಇಲ್ವ ಹಂಗಾದ್ರೆ. ಇಷ್ಟು ವರ್ಷ ಸುಮ್ಮನೆ ಎದ್ದು ಈಗ ಬರ್ಬೇಕಪ್ಪ ಅಂದ್ರೆ, ಈಗ ಅಂದ್ರೆ ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆನೇ ಇಲ್ಲ ಹಂಗಂದ್ರೆ, ನಮ್ಮ ಕರ್ನಾಟಕದಲ್ಲಿ ಸೌಜನ್ಯ ಕೇಸ್ ಬಿಟ್ರೆ ಬೇರೆ ಯಾವ್ಯಾವ್ದು ಸಮಸ್ಯೆನೇ ಇಲ್ವ ಹಂಗಾದ್ರೆ. ನೋಡಿ, ಈ ತರ ನೀವು ಹೋರಾಟ ಮಾಡಂಗಿದ್ರೆ ಎಲ್ಲರೂ ಗಂಡಸ್ರೆ, ಇಲ್ಲಿ ಕಿತ್ತಾಡ್ತಿರೋದು ಯಾರು ಹೆಂಗಸ್ರುಗಳಲ್ಲ, ನಿಜವಾಗ್ಲೂ ಗಂಡಸ್ರೇ ಆಗಿದ್ರೆ ನಾವು ಸ್ವಂತ ನಮ್ಮ ಅಪ್ಪನಿಗೆ ಅಪ್ಪ ಅಮ್ಮ ಅನ್ಬೇಕು, ಪಕ್ಕದ ಮನೆಯವರಿಗೆಲ್ಲ ನಾವು ಅಪ್ಪ ಅಮ್ಮ ಅನ್ಬೇಕಾಗಿರೋದು. ಈಗ ಆ ರೀತಿ ಆಗ್ತಾ ಇದ್ದಾರೆ ನೀವೆಲ್ಲ ಮಾಡ್ತಾರೆ ಕೆಲಸ, ಹಂಗೆ ಆಗ್ತಿರೋದು ಇವತ್ತು. ಹಾ ಎಷ್ಟೆಷ್ಟು ನಾವು ಮಾತಾಡಿದ್ರಿ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದೀವಿ, ಅನ್ಯಾಯದ ಬಗ್ಗೆ ಮಾತಾಡಿದೀವಿ, ನಾವು ಯಾವ ನಮ್ಮ ಊಹು ಇಲ್ಲ ಆಗೋದಿಲ್ಲ. ಯಾಕಂದ್ರೆ ನಮಗೆ ಆ ಥರ ಎಡಿಟ್ ಮಾಡಕ್ ಬರಲ್ಲ, ನಾವು ಕೆಲಸ ಇರೋದ್ರಿಂದ ಪುರ್ಸತ್ತಿಲ್ಲದ್ರಿಂದ ಅದನ್ನ ಫ್ರೀಯಾಗಿ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾವು ವಿಡಿಯೋ ಹೆಂಗೆ ಹೆಂಗೆ ಹಾಕ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಡ್ತೀವಿ. ಇಲ್ಲಿ ಕರ್ನಾಟಕದಲ್ಲಿ ಯಾರು ಕೂಡ ನಮ್ಮೂರಲ್ಲಿ ರಸ್ತೆ ಸರಿ ಇಲ್ಲ, ನಮ್ಮೂರಲ್ಲಿ ಆಸ್ಪತ್ರೆ ಸರಿ ಇಲ್ಲ, ನಮ್ಮೂರಲ್ಲಿ ಬಸ್ಗಳು ಸರಿ ಇಲ್ಲ, ನಮ್ಮೂರಲ್ಲಿ ಸರಿಯಾಗಿ ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ, ಯಾರು ಕೂಡ ಹೇಳ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ. ನೋಡಿ, ಯಾಕೆ ಇದು ಒಂದು ದಾರಿ ತಪ್ಸಕ್ ಕೆಲಸ ಮಾಡೋದಕ್ಕೆ ಈ ವಿಡಿಯೋ ಬಂದಿರೋದು. ಇವಾಗ ಈಗ ಅಧಿವೇಶನ ನಡೀತಾ ಇದೆ, ಸುಮಾರು ಒಂದು ಇಪ್ಪತ್ತು ದಿನ ಅಧಿವೇಶನ ಮಾಡ್ತಾರೆ. ಇದು ಬಡ್ಜೆಟ್ ಅಧಿವೇಶನ. ಇದು ಇದು ಇಂಥ ಸಮಯದಲ್ಲಿ ವಿಡಿಯೋ ವಿಡಿಯೋ ಬಿಟ್ಟಿದ್ದಾರೆ ಅಂದ್ರೆ ಇವತ್ತಿನ ಹೋರಾಟಗಳನ್ನ ಎಲ್ಲ ಮುಂಡೆ ಮುಚ್ಕೋಬೇಕು. ಅವೆಲ್ಲ ಮುಂಡೆ ಮುಚ್ಕೊಂಡು ಹೋಗಕ್ಕೋಸ್ಕರನೇ ಈ ವಿಡಿಯೋ ಬಂದಿರೋದು. ಸೌಜನ್ಯಗೆ ನ್ಯಾಯ ಕೊಡ್ಸಕ್ಕಲ್ಲ. ಇವತ್ತು ಬೇಕಾದಷ್ಟು ಸಮಸ್ಯೆಗಳಿದಾವೆ. ಸೌಜನ್ಯ ಕೇಸ್ ಒಂದೇ ಅಲ್ಲ, ಅದು ಆಗಿ ಹನ್ನೆರಡು ವರ್ಷ ಆಯ್ತು, ಹದಿಮೂರು ವರ್ಷ ಆಗ್ತಾ ಬಂದಿದೆ. ಈಗ ನ್ಯಾಯ ಕೊಡ್ಸಕ್ಕಾಗಿತ್ತಾ? ಸಾಕ್ಷಿಗಳು ಎಲ್ಲ ಮುಂಡೆ ಮುಚ್ಕೊಂಡು ಹೋಗಿದ್ದಾವೆ. ನಮ್ಮ ದೇಶದಲ್ಲಿ ಕಾನೂನು ಹಂಗಿದೆ. ಆಮೇಲೆ ಅದರಲ್ಲಿ ಮಾತಾಡಿದಾನೆ, ಮಾತೆತ್ತಿದ್ರೆ ಊರ್ಗೌಡ್ರು, ಚಿಕ್ಕಗೌಡ್ರು, ದೊಡ್ಡ ಗೌಡ್ರು ಅಂತ ಹೇಳಿದಾರೆ. ಹಂಗಾರೆ ಗೌಡ್ರುಗಳು ನೀವು ಇದೇ ಕೆಲಸನ ಮಾಡ್ತಾ ಇರೋದು? ಗೌಡ್ರುಗಳು ಹಂಗಾರೆ ಯಾರು ನೀವು ಒಳ್ಳೆ ಕೆಲಸ ಮಾಡಿಲ್ವಾ? ಆ ಗೌಡ್ರು ಅನ್ನೋ ಪದ ಯಾಕೆ ಉಪಯೋಗಿಸ್ಕೋಬೇಕಾಗಿತ್ತು? ಆಮೇಲೆ ಅಲ್ಲಿ ಹೇಳ್ತಾನೆ, ನಿಜವಾಗ್ಲೂ ನೀವು ಸಂಸಾರಿಕರೇ ಆಗಿದ್ರೆ ಸಂಸಾರಿಕರೇ ಆಗಿದ್ರೆ ಅರ್ಥ ಮಾಡ್ಕೊಳ್ಳಿ. ಅವನು ಹೇಳ್ತಾನೆ ಆರು ಇಂಚು ಶೀಶ್ನದ ಒಳಗಡೆ ಮುಳ್ಳು ತುರುಕಿದ್ರು ಅಂತಂದೇಳಿ. ಅದು ಸುಳ್ಳು, ಅದು ಶುದ್ಧ ಸುಳ್ಳು. ಇನ್ನ ಬೇಕಾದ ವಿಡಿಯೋ ನೋಡಿ ಪೂರ್ತಿ, ಬೇಕಾದ ಸುಳ್ಳುಗಳವೆ. ನಾವು ಇದಕ್ಕೆ ಸಪೋರ್ಟ್ ಮಾಡ್ತೀವಿ, ಇರೋದು ಅಂತ ಮಾಡ್ತಾ ಇಲ್ಲ. ಯಾಕಂದ್ರೆ ಹೆಣ್ಮಗಲ್ಲಿ ಸತ್ತೋಗಿದೆ ನಿಜ. ಅದು ತಿಮ್ಮರೋಡವ್ರು ಹೋರಾಟ ಮಾಡಿದ್ದಾರೆ, ಗಿರೀಶ್ ಮೆಟ್ಟಣ್ಣನವ್ರು ಹೋರಾಟ ಮಾಡಿದ್ದಾರೆ, ಬೇಕಾದಷ್ಟು ಜನ ಇನ್ನ ಯೂಟ್ಯೂಬ್ನವ್ರು ಇನ್ನ ಬೇಕಾದಷ್ಟು ಜನ ಅವಾಗ ವಿಡಿಯೋಗಳು ಮಾಡಾಕಿದ್ದಾರೆ. ಅಂದ್ರೆ ಈಗ ಇವರಿಗೆಲ್ಲ ಎದ್ದು ಬಿಟ್ಟತ್ತೀವಿ. ಇಷ್ಟು ದಿನ ಮಲಗಿದ್ರ ಹಂಗಾರ? ಅವಾಗ ಅವಾಗ ಸತ್ತೋದಾಗ ಮಲಗಿದ್ರ ನೀವೆಲ್ಲ? ಅವಾಗ ಕೊಲೆ ಮಾಡಿದಾಗ ಮಲಗಿದ್ರ? ಈಗ ಈ ಈ ವಿಡಿಯೋಕ್ಕೆ ಒಂದು ಎದ್ದು ಬಿಟ್ಟು ಏನ್ ಎದ್ದು ಬಿಟ್ಟಿದ್ರೆ ಇವಾಗೆಲ್ಲ? ಇಷ್ಟು ದಿನ ಮಲಗಿರಲ್ಲ, ಏನ್ ಇವ್ರು ನಾಳೆ ಹೋಗಿ ನ್ಯಾಯ ಕೊಡ್ಸಿರೋ ತರ ಏ ಲಬ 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 ಅಂತ ಬಾಯ್ ಬಿಡ್ಕೊಂತಾರೆ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲೆಲ್ಲ. ಇವರೆಲ್ಲ ಇವರೇ ಕೊಡಿಸ್ಬಿಡ್ತಾರೆ ನ್ಯಾಯ ಹೋಗಿ. ಆ ಕೋರ್ಟ್ಗಳೆಲ್ಲ ಯಾಕೆ ನೀವು ಹೋಗ್ಬಿಡಿಲ್ಲ ನ್ಯಾಯ ಕೊಡ್ಸಕ್ಕೆ? ಒಟ್ಟಿದೆಲ್ಲ ಗಿಮಿಕ್ಕಿಂದನೇ ಈ ವಿಡಿಯೋ ಬಂದಿರೋದು. ಇಂಥ ಸಮಯದಲ್ಲಿ ಇಷ್ಟು ವರ್ಷ ಬಿಟ್ಕೊಂಡು ಈಗಲೇ ಬರ್ಬೇಕಪ್ಪ ಅಂದ್ರೆ ಇದರಲ್ಲಿ ಏನೋ ಸಂಚಿದೆ. ಅದು ಎಲ್ಲವೂ ಆ ಭಗವಂತ ನೋಡ್ಕೊಂತಾನೆ. ಅವು ಬೈಲಿಗೆ ಬಂದೇ ಬರ್ತವೆ. ಅವಕ್ಕೆಲ್ಲ ಬಹಳ ದಿನ ಕಾಯೋದ ಅವಶ್ಯಕತೆ ಇಲ್ಲ. ಬರ್ತವೆ, ಬೈಲಿಗೆ ಬರ್ತವೆ ಅಷ್ಟೇ. ಎಲ್ಲರೂ ಒಳ್ಳೇದಾಗ್ಲಿ.